ಇನ್ನು ಇವತ್ತು ಕಲಾಪದಲ್ಲಿ ನಡೆಯಲಿದೆ ಕೈ ಕಮಲ ಕಾದಾಟ. ಬಿಜೆಪಿ 2A ಸಮರಕ್ಕೆ ತಿರುಗೇಟು ಕೊಡೋದಕ್ಕೆ ಕಾಂಗ್ರೆಸ್ ತಂತ್ರ. ಸೊ ಕಲಾಪದಲ್ಲಿ ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ಜಟಾಪಟಿ ಜೋರಾಗಲಿದೆ. ಯಾಕಂದ್ರೆ ಮೊನ್ನೆ ಆದಂಥ ಲಾಠಿ ಚಾರ್ಜ್ ಇರ್ಬೋದು, ಮತ್ತೊಂದಷ್ಟು ವಿಚಾರಗಳು ಮೊದಲ ದಿನ ಪ್ರಸ್ತಾಪ ಆಗಿತ್ತು, ಅದಾದ್ಮೇಲೆ ಅವಕಾಶ ಸಿಕ್ಕಿರಲಿಲ್ಲ. ಮುನಿರತ್ನ ವಿರುದ್ಧ ಪ್ರಕರಣಗಳಿರ್ಬೋದು, HIV ರೋಗ ಸೋಂಕಿಸಿ ಗಣ್ಯರಿಗೆ ಅಪಾಯ ತರುವಂತ ಆರೋಪ, ಅತ್ಯಾಚಾರ, ಜಾತಿ ನಿಂದನೆ ಪ್ರಕರಣಗಳ ಬಗ್ಗೆ ಇವತ್ತು ಕಾಂಗ್ರೆಸ್ ಕೂಡ ಪ್ರಸ್ತಾಪ ಮಾಡೋಕೆ ರೆಡಿಯಾಗಿದೆ. ಮುನಿರತ್ನ ವಿರುದ್ಧದ ಕೇಸ್ಗಳ ಬಗ್ಗೆ ಚರ್ಚೆಗೆ ಅವಕಾಶವನ್ನು ಕೋರೋದು ಸ್ಪೀಕರ್ ಬಳಿ. ನಿಯಮ 69ರಡಿ ಚರ್ಚೆಗೆ ಅವಕಾಶ ಕೋರಿರುವಂತಹ ಕೈಪಡೆ ಸದನದಲ್ಲಿ ಚರ್ಚೆಗೆ ಅವಕಾಶ ಬೇಕು ಅಂತ ಕೇಳಿದ್ದಾರೆ, ಅದಕ್ಕೆ ಒಪ್ಪಿದ್ದಾರೆ ಸ್ಪೀಕರ್. ಯಾಕಂದ್ರೆ ಇತ್ತ ಬಿಜೆಪಿ ಮತ್ತು JDSನವರು ಬಹಳಷ್ಟು ಅಸ್ತ್ರಗಳನ್ನ ಇಟ್ಕೊಂಡು ರೆಡಿಯಾಗಿದ್ದಾರೆ. ಒಂದ್ ಕಡೆ ಮುಡ, ವಕ್ಫ್ ವಿಚಾರ, ಪಡಿತರ ಚೀಟಿಯಲ್ಲಿ ಆಗ್ತಿರುವಂಥ ಗೊಂದಲ, ಹಾಗೆ ಇತ್ತೀಚೆಗೆ ಬಳ್ಳಾರಿಯ ಬಿಮ್ಸ್ನಲ್ಲಿ ಆದಂಥ ಬಾಣಂತಿಯರ ಸಾವು, ಹೀಗೆ ಒಂದಾದ್ಮೇಲೆ ಒಂದು. ಜೊತೆಗೆ ಈಗ ಆ್ಯಡ್ ಆಗಿರೋದು 2A ಮೀಸಲಾತಿ ಸಂದರ್ಭದಲ್ಲಿ ಏನು ಪ್ರತಿಭಟನೆ ಆಯಿತು, ಅಲ್ಲಿ ಮಾಡಿರುವಂಥ ಲಾಠಿ ಚಾರ್ಜ್. ಸೊ ಹೇಗೆ ನೀವು ನಡ್ಸ್ಕೊಂಡ್ರಿ ಪ್ರತಿಭಟನಾಕಾರರನ್ನ ಅಂತ ಅದು ಕೂಡ ಈಗ ಆ್ಯಡ್ ಆಗಿರೋದ್ರಿಂದ ಅದಕ್ಕೆ ವಿರುದ್ಧವಾಗಿ ಈಗ ಮುನಿರತ್ನ ಮೇಲಿನ ಕೇಸ್, ಬಿಜೆಪಿ ಕಾಲದ ಕೋವಿಡ್ ವಿಚಾರ, ಇದೆಲ್ಲವನ್ನು ಕೂಡ ಈಗ ಮುನ್ನೆಲೆಗೆ ತರೋದಕ್ಕೆ ಕಾಂಗ್ರೆಸ್ ಕೂಡ ರೆಡಿಯಾಗಿದೆ. ಹಾಗಾಗಿ ಎರಡೂ ಪಕ್ಷಗಳು ಕೂಡ, ಒಂದು ಕಡೆ ವಿಪಕ್ಷಗಳು, ಇನ್ನೊಂದು ಕಡೆ ಆಡಳಿತ ಪಕ್ಷ, ಇವತ್ತು ಮಾತಿನ ಸಮರ ಜೋರಾಗೋದ್ರಲ್ಲಿ ಖಂಡಿತ ಯಾವುದೇ ಅನುಮಾನ ಇಲ್ಲ. ಆದರೆ ಜನರ ಸಮಸ್ಯೆ ಬಗ್ಗೆ ಕೂಡ ಒಂದಷ್ಟು ಚರ್ಚೆ ಆದರೆ ಈ ಒಂದು ಸುವರ್ಣಸೌಧದಲ್ಲಿ ಆಗ್ತಿರುವಂಥ, ಅದು ಕೂಡ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳು, ಅದರ ಬಗ್ಗೆ ಕೂಡ ಚರ್ಚೆ ಮಾಡೋದಕ್ಕೆ ಎರಡೂ ಆಡಳಿತ ಪಕ್ಷಗಳು ವಿಪಕ್ಷಗಳು ರೆಡಿ ಆಗಬೇಕಾಗತ್ತೆ.